ಮಾಡೋದು ಸ್ವಾಭಾವಿಕ ಎಲ್ಲಿ ಕೆಲಸ ಆಗ್ತದೋ ಅಲ್ಲಿ ಬರ್ತಾರೆ ನಾವು ಕಾರ್ಯಕರ್ತಕ್ಕೆ ಅಟೆಂಡ್ ಮಾಡ್ತೀವಿ ಜನರು ನಾವು ಕೇಳ್ತೀವಿ ನಮ್ಮ ಕೈಲಾದ ಪರಿಹಾರ ಕೊಡ್ತೀವಿ ಪ್ರಯತ್ನ ಮಾಡ್ತೀವಿ ಅದ್ರ ಮೇಲೆ ಅವ್ರಿಗೆಲ್ಲ ನಂಬಿಕೆ ಬಂದು ಭೇಟಿ ಮಾಡ್ತಾ ಇರ್ತಾರೆ ನೆಕ್ಸ್ಟ್ ಟೂ ಡೇಸ್ ಅಲ್ಲಿ ನಾನು ಇಲ್ಲಿ ಅನ್ನೋದು ಅವ್ರಿಗೆ ಗೊತ್ತಿದೆ ಕನಕಪುರಕ್ಕೆ ಹೋಗ್ತಾ ಇದ್ದೀನಿ ಅಂತ ಒಂದು ನಾನು ಇವತ್ತು ಮುಖ್ಯಮಂತ್ರಿಗಳು ಕೂಡ ಸಾಯಂಕಾಲ ಆಫೀಸರ್ಸ್ನ ಕರೆಸಿದ್ದಾರೆ ಜಿ ಎಸ್ ಟಿ ವಿಚಾರದಲ್ಲಿ ನಾನೆಲ್ಲ ಸ್ಟಡಿ ಮಾಡಿದ್ದೀನಿ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟ್ ಅಲ್ಲೇ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಎಲ್ಲ ಸರ್ಕಾರಗಳಿಗೂ ಆದೇಶ ಕೊಟ್ಟಿದ್ದಾರೆ ನಲವತ್ತು ಫಾರ್ಟಿ ಲ್ಯಾಕ್ಸ್ವರೆಗೂ ಕೂಡ ಟರ್ನ್ ಓವರ್ ಆದಂಥವ್ರಿಗೆ ಏನು ಮಾಡಬೇಕು ಅಂತೇಳಿ ಅವರೆಲ್ಲ ಕೊಟ್ಟಿದ್ದಾರೆ ಇದು ಕೇಂದ್ರ ಸರ್ಕಾರ ಸುಮ್ಮನೆ ಬಿ ಜೆ ಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಯ ತಿಂದುಬಿಟ್ಟು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ ಇದೆಲ್ಲ ಅವ್ರು ಮಾಡೋಂಥ ಕೆಲಸ ಅವರು ಕೂಡಲೇ ಇದನ್ನು ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು ಪಾಪ ತರಕಾರಿ ಮಾಡೋರು ಎಳ್ಳು ಎಳ್ನೀರು ಮಾರೋರು ರಸ್ತೆ ಬರೀ ವ್ಯಾಪಾರ ಮಾಡೋರು ಏನೋ ಇರಲಿ ಅಂಥೇಳಿ ಅವರೊಂದು ಪ ಇದನ್ನು ಹಾಕ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು ಸುಮಾರು ಲಕ್ಷಾಂತ ಜನರಿಗೆ ಇವತ್ತಿಗಾಲೇ ನೋಟಿಸ್ ಇಶ್ಯೂ ಮಾಡಿ ಹದಿನಾಲ್ಕು ಸಾವಿರ ಜನಕ್ಕೆ ಈಗಾಗಲೇ ಫಸ್ಟ್ ನೋಟಿಸ್ ಹೋಗಿದೆ ಸೊ ಇದು ನಾವು ಮೊದಲೇ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದನ್ನು ತಾವೆಲ್ಲ ಗಮನಿಸಿದ್ದೀವಿ ಸೊ ಇವತ್ತು ಮುಖ್ಯಮಂತ್ರಿ ಆಫೀಸರ್ಸ್ ಕರೆಸಿ ಮಾತಾಡಿ ಏನು ಮಾರ್ಗದರ್ಶನ ಕೊಡಬೇಕು ಕೊಡ್ತಾರೆ ಖಂಡಿತ ಮಾಡಲೇಬೇಕು ನಾವು ನಮ್ಮ ನ್ಯಾಯ ಜನರಿಗೆ ನ್ಯಾಯ ಒದಗಿಸ್ಕೊಳ್ಳೇಬೇಕು ನಮ್ಮ ಜನರಿಗೆ ನಮ್ಮ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅತಿ ಹೆಚ್ಚು ಜಿ ಎಸ್ ಟಿ ನಮ್ಮ ರಾಜ್ಯದಿಂದ ಅಲ್ಲಿ ಕಟ್ತಾ ಇದ್ದೀವಿ ನಾವು ಸಾಮಾನ್ಯ ಬಡವರಿಗೆಲ್ಲ ತೊಂದರೆ ಆಗ್ತಾ ಇದೆ ಇಲ್ಲಿ ಕಳೆಕಾಯಿ ವ್ಯಾಪಾರ ಮಾಡೋನಿಗೂ ಬರ್ತಾ ಇದೆ ಏಳನೀರು ವ್ಯಾಪಾರ ಮಾಡೋರು ಬರ್ತಾ ಇದೆ ಹಣ್ಣು ವ್ಯಾಪಾರ ಮಾಡೋರು ಬರ್ತಾ ಇದೆ ಹೂವು ವ್ಯಾಪಾರ ಮಾಡೋರು ಬರ್ತಾ ಇದೆ ಈಗೆಲ್ಲ ಕ್ರೆಡಿಟ್ ಕಾರ್ಡ್ ಇಟ್ಕೊಬಿಟ್ಟಿದ್ದಾರೆ ಸೊ ಭಾಳ ಸಮಸ್ಯೆ ಇದೆ ಮಾಡೋದು ಸ್ವಾಭಾವಿಕ ಎಲ್ಲಿ ಕೆಲಸ ಆಗ್ತದೋ ಅಲ್ಲಿ ಬರ್ತಾರೆ ನಾವು ಕಾರ್ಯಕರ್ತಕ್ಕೆ ಅಟೆಂಡ್ ಮಾಡ್ತೀವಿ ಜನರು ನಾವು ಕೇಳ್ತೀವಿ ನಮ್ಮ ಕೈಲಾದ ಪರಿಹಾರ ಕೊಡ್ತೀವಿ ಪ್ರಯತ್ನ ಮಾಡ್ತೀವಿ ಅದ್ರ ಮೇಲೆ ಅವ್ರಿಗೆಲ್ಲ ನಂಬಿಕೆ ಬಂದು ಭೇಟಿ ಮಾಡ್ತಾ ಇರ್ತಾರೆ ನೆಕ್ಸ್ಟ್ ಟೂ ಡೇಸ್ ಅಲ್ಲಿ ನಾನಿಲ್ಲಿ ಇರಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ ಕನಕಪುರಕ್ಕೆ ಹೋಗ್ತಾ ಇದ್ದೀನಿ ಅಂತ ಒಂದು ನಾನು ಇವತ್ತು ಮುಖ್ಯಮಂತ್ರಿಗಳು ಕೂಡ ಸಾಯಂಕಾಲ ಆಫೀಸರ್ಸ್ನ ಕರೆಸಿದ್ದಾರೆ ಜಿ ಎಸ್ ಟಿ ವಿಚಾರದಲ್ಲಿ ನಾನೆಲ್ಲ ಸ್ಟಡಿ ಮಾಡಿದ್ದೀನಿ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟ್ ಅಲ್ಲೇ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಒಂದು ಎಲ್ಲ ಸರ್ಕಾರಗಳಿಗೂ ಆದೇಶ ಕೊಟ್ಟಿದ್ದಾರೆ ನಲವತ್ತು ಫಾರ್ಟಿ ಲ್ಯಾಕ್ಸ್ವರೆಗೂ ಕೂಡ ಟರ್ನ್ ಓವರ್ ಆದಂಥವ್ರಿಗೆ ಏನು ಮಾಡಬೇಕು ಅಂತೇಳಿ ಅವರೆಲ್ಲ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ ಸುಮ್ಮನೆ ಬಿ ಜೆ ಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಯಣ್ಣ ತಿಂದುಬಿಟ್ಟು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ ಇದೆಲ್ಲ ಅವ್ರು ಮಾಡೋಂಥ ಕೆಲಸ ಅವರು ಕೂಡಲೇ ಇದನ್ನು ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು ಪಾಪ ತರಕಾರಿ ಮಾಡೋರು ಎಳ್ಳು ಎಳ್ನೀರು ಮಾರೋರು ರಸ್ತೆ ಬರೀ ವ್ಯಾಪಾರ ಮಾಡೋರು ಏನೋ ಇರಲಿ ಅಂಥೇಳಿ ಅವರೊಂದು ಪ ಇದನ್ನು ಹಾಕೊಂಡು ವ್ಯಾಪಾರ ಮಾಡ್ತಾಯಿದ್ರು ಸುಮಾರು ಲಕ್ಷಾಂತ ಜನರಿಗೆ ಇವತ್ತಿಗಾಲೇ ನೋಟಿಸ್ ಇಶ್ಯೂ ಮಾಡ ಹದಿನಾಲ್ಕು ಸಾವಿರ ಜನಕ್ಕೆ ಈಗಾಗಲೇ ಫಸ್ಟ್ ನೋಟಿಸ್ ಹೋಗಿದೆ ಸೊ ಇದು ನಾವು ಮೊದಲೇ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದನ್ನು ತಾವೆಲ್ಲ ಗಮಿಸಿದ್ದೇವೆ ಸೊ ಇವತ್ತು ಮುಖ್ಯಮಂತ್ರಿ ಆಫೀಸರ್ಸ್ನ ಕರೆಸಿ ಮಾತಾಡಿ ಏನು ಮಾರ್ಗದರ್ಶನ ಕೊಡಬೇಕು ಕೊಡ್ತಾರೆ ಖಂಡಿತ ಮಾಡಲೇಬೇಕು ನಾವು ನಮ್ಮ ನ್ಯಾಯ ಜನರಿಗೆ ನ್ಯಾಯ ಒದಗಿಸ್ಕೊಳ್ಳೇಬೇಕು ನಮ್ಮ ಜನರಿಗೆ ನಮ್ಮ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅತಿ ಹೆಚ್ಚು ಜಿ ಎಸ್ ಟಿ ನಮ್ಮ ರಾಜ್ಯದಿಂದ ಅಲ್ಲಿ ಕಟ್ತಾ ಇದ್ದೀವಿ ನಾವು ಸಾಮಾನ್ಯ ಬಡವರಿಗೆಲ್ಲ ತೊಂದರೆ ಆಗ್ತಾ ಇದೀವಿ ಇಲ್ಲಿ ಕಾಳೆಕಾಯಿ ವ್ಯಾಪಾರ ಮಾಡೋರಿಗೂ ಬರ್ತಾ ಇದೆ ಏಳ್ನೀರ್ ವ್ಯಾಪಾರ ಮಾಡೋರು ಬರ್ತಾ ಇದೆ ಹಣ್ಣು ವ್ಯಾಪಾರ ಮಾಡೋರು ಬರ್ತಾ ಇದೆ ಹೂವು ವ್ಯಾಪಾರ ಮಾಡೋರು ಬರ್ತಾ ಇದೆ ಈಗೆಲ್ಲ ಕ್ರೆಡಿಟ್ ಕಾರ್ಡ್ ಇಟ್ಕೊಬಿಟ್ಟಿದ್ದಾರೆ ಸೊ ಭಾಳ ಸಮಸ್ಯೆ